ನೋಡಿ, ಅನ್ನ ಮಾಡ್ಕೊಂಡಿರ್ತೀವಿ, ಮಾಡೋದ್ರಲ್ಲಿ ಏನಾಗಿರ್ತದೆ, ಸ್ವಲ್ಪ ಅನ್ನ ಏನಾಗಿರ್ತದೆ ಜಾಸ್ತಿಯಾಗಿ ಉಳ್ಕೊಂಡ್ಬಿಟ್ಟಿರ್ತದೆ. ಆ ಅನ್ನ ಏನು ಮಾಡ್ಕೊಂಡಿರ್ತೀವಿ, ಒಗ್ಗರಣೆರೇ ಹಾಕ್ಕೊಂಡಿರ್ತೀವಿ ರೀ. ಲೆಮನ್ ರೈಸು ಅಥವಾ ಗೊಜ್ಜು, ಪುಳಿಯೋಗರೆ, ಟೊಮೆಟೊ ಗೊಜ್ಜನ್ನು ಹಾಕಿದ್ರು ಕಲಿಸ್ಬಿಟ್ಟು ತೊಗೊಂಡಿರ್ತೀವಿ. ಅದೇ ಉಳಿದಿರುವ ಅನ್ನದಿಂದ ನಾನು ಒಂದು ಹೊಸ ಥರದ Breakfast ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಕಡಿಮೆ ಎಣ್ಣೆ ಬಳಸಿ ಮಾಡ್ತಾಯಿದ್ದೀನಿ, ಹೆಲ್ದಿಯಾಗಿಯೂ ಮಾಡ್ತಾಯಿದ್ದೀನಿ. ಮತ್ತು ಈ ರೀತಿ ಮಾಡಿ ನೀವು ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ಇದನ್ನು ಉಳಿದಿರುವ ಅನ್ನದಿಂದ ಮಾಡ್ಯದಂತ ಹೇಳಿ ಗೊತ್ತೂ ಆಗಲ್ರಿ. ಒಂದೇ ಥರದ Breakfast ತಿಂದು ಬೋರ್ ಆಗಿತ್ತಂದ್ರೆ ಈ ಹೊಸ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಈಗ ಒಂದು ಪಾತ್ರೆಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟು ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟನ್ನು ತೊಗೊಂಡಿದ್ದೇನೆ. ಅದೇ ಬಟ್ಲೆ 1/4 ಬಟ್ಲಾಗಷ್ಟು ಉಪ್ಪಿಟ್ಟು ರವೆಯನ್ನು ಹಾಕ್ತಾಯಿದ್ದೀನಿ ರೀ. ಏನು ಸಣ್ಣ ರವೆ ಐತೀವಲ್ಲ ರೀ ಅದನ್ನು ನಾನು ಒಂದು 1/4 ಬಟ್ಲಾಗಷ್ಟೇ ಮೊಸರನ್ನು ಹಾಕ್ತಾಯಿದ್ದೀನಿ. ನೀವು ಮೊಸರು ಇಲ್ಲ ಅಂದರೆ ಇಲ್ಲಿ ಏನು ಮಾಡ್ಬೋದು, 1 ಸ್ಪೂನ್ ಆಗಷ್ಟು ನಿಂಬೆ ರಸನಾದ್ರೂ ಹಾಕ್ಬೋದು. ಇಲ್ಲ ಎರಡೂ ಇಲ್ಲ ಅಂದರೆ ಇದನ್ನು ಬರೀ ನೀರಿನಲ್ಲಿನೇ ಕಲಸ್ಬಿಟ್ಟು ಮಾಡ್ಬೋದು ರೀ, ನಡೀತದೆ. ನೋಡಿ, ಫಸ್ಟ ಮೊಸರನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಹಿಟ್ಟನ್ನು ಕಲಸಿ ತೊಗೋತೀನಿ ರೀ. ನೋಡಿ, ಒಮ್ಮೆಲೆ ನೀರನ್ನು ಹಾಕಬೇಡ್ರಿ, ಇಲ್ಲಾಂದ್ರೆ ಗಂಟಾಗ್ಬಿಡ್ತದೆ ಆ ಕಡಲೆ ಹಿಟ್ಟಿನ ಜೊತೆ. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ನೋಡಿ, ಈ ರೀತಿ ಫಸ್ಟ್ ಗಟ್ಟಿಯಾಗಿಯೇ ಕಲಿಸ್ಕೊಂಡೀನಿ ರೀ ನಾನು ಇದನ್ನು. ನೋಡಿ, ಈಗ ಇದ್ರೊಳಗೆ ಹಾಕಿರುವ ರವೆ ಏನಾಗಲಿ ರೀ ಚೆನ್ನಾಗಿ ನೆನೆಲಿ ರೀ ಇದನ್ನು. ನೋಡಿ, ಇದನ್ನು ಮುಚ್ಚಿ ನೋಡಿ, ರವೆ ನೆನೆಲಿ ಮುಚ್ಚಿ ಒಂದು 15 ನಿಮಿಷ ಇದನ್ನು ಅನ್ಕತಕ್ಕ ಸೈಡಿಗೆ ಇಡ್ತೀನಿ ರೀ. ನೋಡಿರಿ, 15 ನಿಮಿಷ ಆಗ್ಯದ ರೀ, ರವೆನೂ ಚೆನ್ನಾಗಿ ನೆಂದಿರ್ತದೆ. ಈಗ ಇದಕ್ಕೆ ನಾನಿಲ್ಲಿ ಒಂದು ಬಟ್ಲಾಗಷ್ಟು ಅನ್ನವನ್ನು ಹಾಕ್ತಾಯಿದ್ದೀನಿ. ನೀವು ಫ್ರೆಶ್ ಆಗಿ ಮಾಡಿರೋ ಅನ್ನ ಆದರೂ ಹಾಕ್ರಿ, ಅಥವಾ ರಾತ್ರಿ ಮಾಡಿ ಮಿಕ್ಕಿರೋ ಅನ್ನ ಆದರೂ ಹಾಕ್ರಿ, ನಡೀತದೆ. ನೋಡಿ, ಈಗ ಇದನ್ನು ಅನ್ನವನ್ನು ಏನು ಮಾಡ್ಕೊಂಡ್ರಿ, ಆ ಕಡಲೆ ಹಿಟ್ಟು ರವೆಯಲ್ಲಿ ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ, ಅದು ನೀಟಾಗಿ ಮಿಕ್ಸ್ ಆಗಲಿ ರೀ. ಅಥವಾ ನೀವು ಉಳಿದಿರುವ ಅನ್ನದಿಂದ ಯಾವ್ಯಾವ ರೆಸಿಪಿಗಳನ್ನ ಮಾಡ್ತೀರ ಅಂತ ಹೇಳಿನೂ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡಿ, ಈಗ ಅನ್ನ ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ. ಈಗ ಉಳಿದಿರುವ ಸಾಮಗ್ರಿಗಳನ್ನ ಹಾಕ್ತಾ ಇದ್ದೀನಿ ರೀ. ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಕ್ಯಾರೆಟನ್ನು ತುರಿದ್ಬಿಟ್ಟು ಹಾಕ್ತಾ ಇದ್ದೀನಿ. ವೆಜಿಟೇಬಲ್ ಕ್ವಾಂಟಿಟಿ ಹೆಚ್ಚು ಕಡಿಮೆ ನೀವು ಮಾಡ್ಕೋಬೋದು. ಮತ್ತು ಸ್ವಲ್ಪ ಕ್ಯಾಪ್ಸಿಕಮನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ನೋಡಿ, ಹೆಲ್ದಿ ಇರಲಿ ಅಂತೇಳಿ ಒಂದು ಸ್ವಲ್ಪ ಎಳೆ ಮೆಂತ್ಯ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಮೆಂತ್ಯ ಸೊಪ್ಪು ಬದಲಿ ನೀವು ಪಾಲಕ್ ಸೊಪ್ಪನ್ನಾದ್ರೂ ಹಾಕ್ಬೋದು, ಅಥವಾ ಎರಡೂ ಇಲ್ಲಾಂದ್ರೆ ನೀವು ನಿಮ್ಮಲ್ಲಿ ಏನು ವೆಜಿಟೇಬಲ್ಸ್ ಅದಾವಲ್ಲ ಅವನ್ನ ಅಷ್ಟೇ ಹಾಕಿ ಮಾಡಿರಿ. ಇಲ್ಲೊಂದು 4 ಮೆಣಸಿನ್ಕಾಯಿ, ಸ್ವಲ್ಪ ಹಸಿ ಶುಂಠಿ, ಒಂದು 5 ಬೆಳ್ಳುಳ್ಳಿ ಹೆಸರನ್ನ ಪೇಸ್ಟ್ ಮಾಡಿ ಹಾಕ್ತಾ ಇದ್ದೀನಿ. ಬೆಳ್ಳುಳ್ಳಿ ತಿನ್ನಲ್ಲ ಅನ್ನೋರು ಬೆಳ್ಳುಳ್ಳಿನ ಸ್ಕಿಪ್ ಮಾಡ್ಬೋದು. ಇಲ್ಲ ಮಕ್ಕಳು ತಿಂತಾರೆ ಮೆಣ್ಸಿನ್ಕಾಯಿ ಖಾರ ಆಗ್ತದಂದ್ರೆ ನೀವು ಮೆಣ್ಸಿನ್ಕಾಯಿ ಕಟ್ ಮಾಡಿರೋ ಹಾಕ್ರಿ, ಇಲ್ಲಾಂದ್ರೆ ಮೆಣ್ಸಿನ್ಕಾಯಿ ಬಿಟ್ಟು ಚಿಲ್ಲಿ ಫ್ಲೇಕ್ಸನ್ನು ಆದ್ರೆ ಹಾಕ್ರಿ, ಶುಂಠಿಯನ್ನು ತುರಿದು ಬಿಟ್ಟನ್ನಾದ್ರೂ ಹಾಕ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ 1/4 ಟೀ ಸ್ಪೂನ್ ಆಗಷ್ಟು, ನೋಡಿ, ಇನ್ನೊಂದು ಸಣ್ಣ ಸ್ಪೂನಿಂದನೇ ಒಂದು ಸ್ಪೂನಾಗಷ್ಟು ರೆಡ್ ಚಿಲ್ಲಿ ಪೌಡ್ರನ್ನು ಹಾಕೀನಿ ರೀ. ಹಸಿಮೆಣ್ಸಿನ್ಕಾಯಿಂದ ಖಾರ ನೋಡ್ಕೊಂಡು ಹಾಕೋರಿ. ಒಂದು ಚಿಟಿಕೆನೇ ಸೋಡಾನ ಹಾಕ್ತಾಯಿದ್ದೀನಿ. ಇಲ್ಲ ನಮ್ಗೆ ಸೋಡಾ ಬೇಡ ಅಂದ್ರೆ ಸೋಡಾ ಹಾಕ್ದೇ ನೀವು ಹಾಗೇನೂ ಮಾಡ್ಬೋದು. ಅಥವಾ ಇದನ್ನು ಸಾಯಂಕಾಲ ಮಕ್ಕಳು ಬಂದಮೇಲೆ ಸ್ಕೂಲ್ದಿಂದ ಮಾಡ್ತೀರಂದ್ರೆ ನೀವು ಬೆಳಗ್ಗೆನೇ ಹಿಟ್ಟನ್ನು ಕಲಸಿಟ್ಬಿಟ್ಟು ರವೆ, ಕಡಲೆ ಹಿಟ್ಟು, ಅನ್ನ, ಮೊಸರು ಹಾಕಿ ಕಲಸಿಬಿಟ್ಟು ನೀವೇನು ಮಾಡ್ಬೋದು, ಸೋಡಾನ ಹಾಕ್ದೇ ಹಾಗೇನೂ ಮಾಡ್ಬೋದು ರೀ. ಅಥವಾ ರಾತ್ರಿ ಏನು ಕಲಸ್ಬಿಟ್ಟು ಬೆಳಗ್ಗೆನೂ ಮಾಡಿರಿ, ಅವಾಗಲೂ ಸೋಡಾ ಇಲ್ಲದೇ ಮಾಡ್ಬೋದು. ಬೆಳಗ್ಗೆ ಏನು ಮಾಡಿರಿ, ವೆಜಿಟೇಬಲ್ಸ್ ಅದನ್ನೆಲ್ಲನೂ ಬೆಳಗ್ಗೆ ಹಾಕೋರಿ. ಬರೀ ಹಿಟ್ಟನ್ನು ಮಾತ್ರ ಅನ್ನದ ಜೊತೆ ಅದನ್ನು ರಾತ್ರಿ ಕಲಸಿಟ್ಟು ಆ ರೀತಿಯೂ ಸೋಡಾ ಇಲ್ಲದೇ ಮಾಡ್ಬೋದು ರೀ. ನೋಡಿ, ನಾನು ಒಂದು ಚಿಟಿಕೆನೇ ಸೋಡಾನ ಹಾಕಿದ್ದೀನಿ. ನೋಡಿ, ಇದೇ ರೀತಿಯೇ ಇರ್ಬೇಕು ನೋಡಿರಿ. ಹಿಟ್ಟು ತುಂಬ ನೀರು ಹಾಕಿ ತುಂಬ ತೆಳುವೂ ಇರಬಾರ್ದು. ನೋಡಿ, ಈಗಿದು ರೆಡಿ ಆಗಿದ್ರಿ. ಆಲ್ರೆಡಿ ಪ್ಯಾನನ್ನು ಕೈಲಕ್ಕಿಟ್ಟಿನಿ. ಸ್ವಲ್ಪನೇ ಸ್ವಲ್ಪ ಎಣ್ಣೆನ ಹಾಕ್ತಾ, ಅತಿ ಕಡಿಮೆ ಎಣ್ಣೆ ಬಳಸಿನೂ ಮಾಡ್ಬೋದು ನಾವು ಇದನ್ನು. ನೋಡಿ, ಒಂದು ಸ್ವಲ್ಪ ಟೇಸ್ಟು ಚೆನ್ನಾಗಿ ಬರ್ತದೆ. ಸ್ವಲ್ಪ ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ ಮತ್ತು ನೋಡೋಕ್ಕೂ ತುಂಬಾ ಚೆನ್ನಾಗಿ ಕಾಣ್ತದೆ ರೀ. ನೋಡಿ, ಈಗ ಚಿಕ್ಕ ಚಿಕ್ಕ ಪ್ಯಾನ್ ಕೇಕ್ಸ್ ಥರ ಹಾಕೋದ್ರಿ ಇದನ್ನು ಫಸ್ಟ್. ನೋಡಿ, ಇಲ್ಲ ಅಂದ್ರೆ ನೀವು ತೆವೆಯಲ್ಲಿನೂ ಹಾಕ್ಕೊಂಡು ಮಾಡ್ಕೋಬೋದು ರೀ. ನೋಡಿ, ತುಂಬ ದಪ್ಪನೂ ಹಾಕಬೇಡ್ರಿ, ಸ್ವಲ್ಪನೇ ಹಿಟ್ಟನ್ನು ಹಾಕ್ಕೊಂಡು ನೀಟಾಗಿ ಏನು ಮಾಡಿರಿ, ಈ ರೀತಿ ಅದನ್ನು ಸ್ಪ್ರೆಡ್ ಮಾಡ್ಕೊರಿ. ನೋಡಿ, ಇನ್ನೊಂದು ಸ್ವಲ್ಪ ಎಳ್ಳನ್ನು ಹಾಕ್ತಾಯಿದ್ದೀನಿ. ಮತ್ತು ನೋಡಿ, ಈ ರೀತಿ ನೋಡಿ ಸ್ಪೂನಿಂದ ಮಧ್ಯಕ್ಕೆ ಈ ರೀತಿ ಏನು ಮಾಡ್ತಾಯಿದ್ದೀನಿ ನೋಡಿ, ತೂತನ್ನು ಮಾಡ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ಮೇಲ್ಗಡೆಯಿಂದ ಎಣ್ಣೆ ಹಾಕಿಬಿಟ್ಟು ಇದನ್ನು ಮುಚ್ಚಿ ಲೋ ಫ್ಲೇಮ್ದಲ್ಲಿಟ್ಟನೆ ಬೇಯಿಸ್ತೀನಿ ರೀ ಇದನ್ನು. ನೋಡಿ, ಒಂದು 2 ನಿಮಿಷ ಬೇಯಿಸ್ರಿ ಸಾಕ್ರಿ. ನೋಡಿ, ಚೆನ್ನಾಗಿ ಬೇಯ್ದದ. ನೋಡಿರಿ, ಎಷ್ಟು ಕೆಂಪು ಕಲರಾಗಿ ಚೆನ್ನಾಗಿ ಹೊರಗಡೆಯಿಂದ ಲೇಯರ್ ಕ್ರಿಸ್ಪಿನೂ ಐತಿ. ನೋಡಿರಿ, ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟ್. ಮತ್ತು ಇದು ಅನ್ನದಿಂದ ಮಾಡ್ಯದ ಅಂತ ಹೇಳಿ ಗೊತ್ತೂ ಆಗಲ್ಲ ರೀ. ನೋಡಿ, ಎರಡೂ ಸೈಡ್ ಏನಾಗೈತಿ, ಚೆನ್ನಾಗಿ ಬೇಯ್ದದ್ರಿ. ನೋಡಿ, ಅದು ತಿರುವು ಬಿಟ್ಟು ಹಾಕಕ್ಕೆ ಚೆನ್ನಾಗಿ ಕರೆಕ್ಟಾಗಿ ಬರ್ತದೆ ಅಂತ ಹೇಳಿ ನಾನು ಆ ರೀತಿ ಏನು ಮಾಡಿದ್ದೀನಿ ರೀ, ಕಡಚಿಯನ್ನು ತೊಗೊಂಡಿದ್ದೀನಿ. ಇದು ನಾನ್ ಸ್ಟಿಕ್ ಅದ, ಕಟ್ಟಿಗೆ ಸ್ಪೂನ್ ಬಳಸ್ಬೇಕಂತಲೂ ಕೆಲವರು ಜನ ಮತ್ತೆ ಕಮೆಂಟ್ ಮಾಡ್ಬೋದು. ಇಲ್ಲ ಅದು ನೀಟಾಗಿ ಬೇಗನೆ ತಿರುವು ಹಾಕ್ಬೋದು ಅಂತ ಹೇಳಿ ನಾನು ಆ ರೀತಿ ಸ್ಪೂನನ್ನು ತೊಗೊಂಡೀನಿ ರೀ. ನೋಡಿ, ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಅನ್ನದಿಂದ ಮಾಡಿರೋ ಪ್ಯಾನ್ ಕೇಕ್ ಅಂತಲೂ ನೀವು ಇದನ್ನು ಕರಿಬೋದು. ನೋಡಿ, ಇದನ್ನು ನೀವು ಮೊಸರು ಜೊತೆ ಏನು ಮಾಡ್ಬೋದು, ಸರ್ವ್ ಮಾಡ್ಬೋದು. ಮೊಸರು ಶೇಂಗಾ ಚಟ್ನಿ ಜೊತೆ, ಸೇಜ್ವಾನ್ ಚಟ್ನಿ ಜೊತೆ, ಸಾಸ್ ಜೊತೆನೂ ಸರ್ವ್ ಮಾಡ್ಬೋದು. ಮುರಿದು ಬಿಟ್ಟು ತೋರಿಸಿ ನೋಡಿರಿ, ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟಾಗಿ ಬಂದು ಹೊರಗಡೆಯಿಂದ ಲೇಯರು ಕ್ರಿಸ್ಪಿ, ಒಳಗಡೆಯಿಂದ ಸಾಫ್ಟ್ ಆಗಿರ್ತದೆ ರೀ. ಟೇಸ್ಟಿನೂ ಅದ, ಹೆಲ್ದಿನೂ ಅದ. ನೋಡಿ, ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇದೇ ವಿಡಿಯೋನ ನೀವು ಯೂಟ್ಯೂಬ್ದಿಂದ ನೋಡ್ತಿದ್ರಂದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಅಥವಾ ನೀವು ಫೋನಲ್ಲಿ ಫೇಸ್ಬುಕ್ದಿಂದ ನೋಡ್ತಿದ್ರಂದ್ರೂ ನೀವೇನು ಮಾಡ್ಬೋದು, ನನ್ನ ಪೇಜನ್ನು ಫಾಲೋ ಮಾಡ್ಬೋದು.